I will run, I will climb, I will soar.
ನೋಡ್ರಿ, ನೀವು ಎಲ್ಲರೂ ಏನು ಕಮೆಂಟ್ ಹಾಕಿದ್ರಂದ್ರೆ, ಅಕ್ಕ ಯಾಕೆ ಇಷ್ಟು ದಿನ ಮದ್ವೆ ಸೃಷ್ಟಿ ಮದ್ವೆ ವಿಡಿಯೋ ಭಾಗ 2 ವಿಡಿಯೋ ಹಾಕಲೇ ಇಲ್ಲ, 8-10 ದಿನ ಆಯಿತು ಅಂತ ನೀವು ಭಾಳ ಮಂದಿ ಕೇಳಾಕತ್ತಿದ್ರಿ. ವಾಟ್ಸಪ್ನಾಗ ಆಗಿರ್ಬೋದು ಮತ್ತು ಯೂಟ್ಯೂಬ್ನಾಗ ಆಗಿರ್ಬೋದು ಕೇಳಾಕತ್ತಿದ್ರಿ. ಹಿಂಗಾಗಿ ನಾನು ಏನು ಮಾಡಿದೆ, ಸವಿತಾ ಅಕ್ಕ ಸರು ಸಿಸ್ಟರ್ ಹಾಕೋತನ ಮದ್ವೆ ವಿಡಿಯೋ ಹಾಕಬಾರ್ದು, ಮೂವರು ಒಮ್ಮೆ ಹಾಕ್ಬೇಕನ್ನೋ ಪ್ಲ್ಯಾನಿಂಗ್ದಾಗ ಕುಂತಿದ್ವಿ ಸ್ನೇಹಿತರೆ. ಯಾಕಂದ್ರೆ ಮೂವರು ಒಮ್ಮೆ ಹಾಕಿದ್ರೆ ಮೂವರಿಗೆ ಚೆನ್ನಾಗಿ ನೋಡ್ತಾರೆ. ಈಗ ನಮ್ಮ ಅಷ್ಟು ಹಾಕ್ಬಿಟ್ಟು ನೋಡ್ಕೊಂಬಿಡ್ತಾರೆ. ಮತ್ತು ಸವಿತಾ ಅಕ್ಕ ಸರು ಸಿಸ್ಟರ್ ಹಾಕಿದಾಗ ನೋಡಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹಿಂದಿಟ್ಟಿದ್ದೆ ವಿಡಿಯೋ. ನೋಡಿ ಸಪೋರ್ಟ್ ಮಾಡಿ. ಈಗ ಅವಾಗೆಲ್ಲ ನಿಮ್ಮ ಮಕ್ಳು ಡ್ಯಾನ್ಸ್ ಮಾಡೋ ಮುಗೀತು. ಇವಾಗ ಮದುಮಕ್ಳು ಕರ್ಕೊಂಬರಾಕತ್ತಾರ ನೋಡಿ. ಅದಕ್ಕೆ ಸೈಡ್ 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 ಅನ್ನಕತ್ತಾರ, ಎಲ್ಲ ಎದ್ದು ನಿಂತಾರೆ ಮದುಮಕ್ಳು ಕರ್ಕೊಂಬರಾಗ. ನಾನು ಈ ಮದುಮಕ್ಳು ಎಲ್ಲ ಅರಿಶಿನ ಹಚ್ಚಿ ತಾಳಿ ಕಟ್ಟಿ ರೆಡಿ ಆಗಿದ್ರಿ. ರೆಡಿ ಆಗಕ್ಕೆ ಹೋಗಿದ್ರು. ಆ ಟೈಮಿಗೆ ನಾನು ಹೋಗಿ ನೋಡ್ರಿ ಮದುವೆಗೆ. ಅರಿಶಿನ ಹಚ್ಚೋದು ತಾಳಿ ಕಟ್ಟೋದು ಏನು ನೋಡಿಲ್ಲ. ಇಲ್ಲೇನ ದೈದ ಅಕ್ಕಿ ಕಾಳು ಬೀಳ್ತಾವಲ್ಲ ಅದು ಎಲ್ಲ ನಾನು ನೋಡ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಮದುಮಕ್ಳು ರೆಡಿಯಾಗಿ ಬರಾಕತ್ತಾರ. 12 ಗಂಟೆ ಆಯ್ತು ಅಲ್ಲಿ ಹೋಗ್ಬೇಕಂದ್ರೆ. ನಾನು ಕೂಡ ಮನ್ಯಾಗೂ ನಾಷ್ಟ ಮಾಡಿಲ್ಲ, ಅಲ್ಲಿ ನಾಷ್ಟ ಮಾಡ್ಬೇಕಂತ ಹೋದೆ. ಬ್ಯಾಡ ಬಿಡಪ್ಪ, ಆಮೇಲೆ ಡೈರೆಕ್ಟ್ ಊಟ ಮಾಡಿರತ್ತಂತ ಇದು ಮಾಡಿದೆ. ಮೊನ್ನೆ ಇದಕ್ಕೆ ವಿಮಾನ ಇದೆ ಸ್ನೇಹಿತರೆ, ವಿಮಾನ ಅಲ್ಲ ಏನೋ ಅಂತ ಹೇಳಿ ಉಜ್ಜು ಅಕ್ಕ ನನಗೆ ಗೊತ್ತಾಗಲ್ಲ ಸ್ನೇಹಿತರೆ, ಅಷ್ಟೊಂದು ಗೊತ್ತಿಲ್ಲಾರ್ದು ಸುಮ್ಮನೆ ವಿಮಾನ ಗತಿನ ಮ್ಯಾಗ ಹೋಗುತ್ತಲ್ಲ, ವಿಮಾನ ಮ್ಯಾಗ ಹಿಂಗೆ ಹಾರಾಡ್ತೈತಲ್ಲ, ಅದಕ್ಕೆ ವಿಮಾನ ಹೆಲಿಕಾಪ್ಟರ್ ಅಂತ ಹೇಳಿದ್ವಿ ಸ್ನೇಹಿತರೆ. ಏನು ಗೊತ್ತಿರುತ್ತೆ ಅದನ್ನೇ ಹೇಳೋದು ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ. ಮದುಮಕ್ಳು ಮಾತ್ರ ಮಸ್ತಾಗಿ welcome ಮಾಡಿದ್ರಿ, ಭಾಳ ಖುಷಿ ಆಯಿತು. ಸೃಷ್ಟಿನೂ ಭಾಳ ಮುದ್ದಾಗಿದ್ಲು, ಮಸ್ತ್ ಕಾಣಕತ್ತಿದ್ಲು ಸೃಷ್ಟಿನೂ. ನಾನು ಒಂದಿಷ್ಟು ವಿಡಿಯೋ ತೊಗೊಂಡ್ರಾತ ಅಂತೇಳಿ ವಿಡಿಯೋ ತೊಗೊಳಕತ್ತೀನಿ. ಹಾರ ಚೇಂಜ್, ಹಾರ ಬದಲಿಸ್ತಾರೆ ನೋಡಿ, ಹಾರ ಚೇಂಜ್ ಮಾಡಿ ಇವಾಗ ಏನು ಮಾಡ್ತಾರಂದ್ರೆ ದೇವ್ರ ದೈದ ಅಕ್ಕಿ ಕಾಳು ಬೀಳ್ತಾವ್ರಿ. ಮುತ್ಯಾರು ಬಂದಾರಿ, ನಾಲ್ತೋಡ ಮುತ್ಯಾರು ನೋಡಿ. ಇಲ್ಲಿ ಹಾರ ಎಲ್ಲ ಚೇಂಜ್ ಮಾಡಾಕತ್ತಾರ. ನಾನು ಹಂಗೆ ವಯಸ್ಸು ಬಿಡಬೇಕು ಇದು ಮಾಡಲಿ ಅಂತ ನಾ ಮಾಡಿದೆ. ಯಾಕಂದ್ರೆ ಹಂಗೆ ಮೈಕನ್ನು ಹಾಕಿದ್ರೆ ಹಂಗೆ ಮಾತಾಡೋದು, ಮೈಕು ಮಾತಾಡೋದಿದ್ರಿಲ್ಲ ಸ್ನೇಹಿತರೆ, ಮೈಕ್ ಭಾಳ ಸೌಂಡ್ ಇತ್ತು, ಕಾಪಿರೈಟ್ ಬರ್ತೈತೆ ರೀ, ಗೊತ್ತಿರ್ತೈತೆ ನಿಮಗೆಲ್ಲ. ಅದಕ್ಕೆ ಅಂತ ನಮ್ಮ ವಯಸ್ಸವರು ಕೊಡಾಕತ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ಹಾರ ಚೇಂಜ್ ಮಾಡಾಕತ್ತಾರ. ಟೇಜಿ ಮ್ಯಾಗ ಇನ್ನೂ ಬಂದಿದ್ದಿಲ್ಲ ರೀ, ನಾ ಬಂದ್ನೆಲ್ಲ ಶ್ರಾವಣಿ ಹಿಂಗಾಗಿ ಡ್ಯಾನ್ಸ್ ಮಾಡಿಲ್ಲ ಸ್ನೇಹಿತರೆ. ಇಲ್ಲಿಕಂದ್ರೆ ಶ್ರಾವಣಿ ಡ್ಯಾನ್ಸ್ ಮಾಡೋಕೆ ಆಗ್ತಿದ್ದಿಲ್ಲ. ನೋಡಿರಿ, ನೋಡ್ಕೊಂಡು ಎಂಜಾಯ್ ಮಾಡಿರಿ ಮದುವೆ, ಸೃಷ್ಟಿ ಮದುವೆ ಎಲ್ಲ ನೀವು ಅಲ್ಲೇ ಕುಂತ ನೋಡ್ಬೋದು ನೋಡಿ. ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ, ಸಾರಿ ಹಾಕೋ ವಿಡಿಯೋ ಹಾಕೋದು. ಯಾಕಂದ್ರೆ ಸವಿತಾ ಅಕ್ಕರು ಒಂದು ಸ್ವಲ್ಪ ವೀಡಿಯೋಗಳು, ಅರ್ಶಿನ ಶಾಸ್ತ್ರ ಎಲ್ಲ ವೀಡಿಯೋಗಳು ಬಾಕಿ ಇದ್ವಲ್ಲ, ಅವೆಲ್ಲ ಹಾಕಿ ಅವ್ರು ಮುಗಿಸಿ ನಾನು ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯಿತು. ಸಾರಿ ಕೇಳ್ತೀನಿ ರೀ ನಿಮ್ಮ ತಾಕೆಲ್ಲ. ಯಾಕಂದ್ರೆ ಅವ್ರು ಹಾಕೋಕತ್ತ ಮೊದಲು ನಾ ಹಾಕೋದು ಅಷ್ಟೊಂದು ಸರಿಯಲ್ಲ ಅಂತ ನಾನು ಅನ್ಕೊಂಡು ಹಾಕ್ಲಿಲ್ಲ ರೀ. ಎಲ್ಲರೂ ಭಾಳ ಮಂದಿ ಕೇಳಾಕತ್ತಿದ್ರಿ. ನಿಮ್ಮೆಲ್ಲ ಆಸೆ ಪ್ರಕಾರ ವಿಡಿಯೋ ಬರುತ್ತಾ ನೋಡಿ, ಸಪೋರ್ಟ್ ಮಾಡಿ. ಹಂಗೆ ಸವಿತಾ ಅಕ್ಕರ ಚಾನಲ್ದಾಗ ಸಿದ್ಧಾರ್ಥ ಫ್ಯಾಮ್ಲಿ ಸರು ಅಕ್ಕ ಚಾನಲ್ದಾಗೂ ಬರ್ತಾವೆ. ಅವ್ರದ್ದು ನೋಡಿ, ನಮ್ಮದು ನೋಡಿ. ಅವರು ಬೇರೆ ಬೇರೆ ಥರ ವಿಡಿಯೋ ಮಾಡಿರ್ತಾರೆ, ನಾ ಬೇರೆ ಥರ ವಿಡಿಯೋ ಮಾಡಿರ್ತೀನಿ ರೀ. ನೋಡಿ ಸಪೋರ್ಟ್ ಮಾಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇವೆರಡು ಮುದ್ದಾದ ಜೋಡಿಗೆ ಆಶೀರ್ವಾದ ಮಾಡಿ, ಇಬ್ಬರಿಗೂ ಮುದ್ದಾದ ಜೋಡಿಗೆ ಆಶೀರ್ವಾದ ಮಾಡಿ. ಇಷ್ಟೇ ನೋಡಿ ಕೇಳೋದು. ಇವಾಗ ಹಾರ ಚೇಂಜ್ ಮಾಡ್ಕೊಂಡ್ರಿ. ಇವಾಗ ಏನೈತೆ ಅವು ಏನೋ ಚಂದ ಇದ್ದು ರೀ. ಮದುವೆ ಮಾತ್ರ ಫುಲ್ಲು ಗ್ರ್ಯಾಂಡ್ ಮಾಡ್ಯಾರ ಸ್ನೇಹಿತರೆ, ಸುಳ್ಳು ಯಾಕೆ ಹೇಳಬೇಕು. ಇಷ್ಟು ಗ್ರ್ಯಾಂಡ್ ಅಂತ ಎಲ್ಲಿ ನೋಡಿದಿಲ್ಲ ಅಷ್ಟು ಗ್ರ್ಯಾಂಡ್ ಮಾಡ್ಯಾರ. ಮತ್ತು ಸೃಷ್ಟಿದು ಬ್ಲೌಸು, ಮದ್ವೆ ಬ್ಲೌಸ್ ಸಖತ್ ಹೊಲಿದ್ರು, ಭಾಳ ಇಷ್ಟ ಆಯಿತು ಸ್ನೇಹಿತರೆ. 6,000 ರೂಪಾಯಿ ಅಂತ ಬ್ಲೌಸ್ ಸ್ಟಿಚ್ ಮಾಡಾಕ ಸಖತ್ ಹೊಲ್ದಿದ್ರು ಬಿಡ್ರಿ, ಮಸ್ತ್ ಹೊಲ್ದು ನೀಟ್ ಹೊಲ್ದಿದ್ರು. ಅದು ಬ್ಲೌಸು ಬರ್ಬೇಕಂದ್ರೆ ರಾತ್ರಿ 10:30 11 ಗಂಟೆಗೆ ತಂದು ಕೊಟ್ರಂತ್ರಿ. ಬರುತ್ತೋ ಇಲ್ಲ ಅಂತ ಸವಿತಾಕ್ಕ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀನಿ ರೀ, ಬರುತ್ತೆ ಇಲ್ಲ ಅಂತ ಅಂದಿದ್ರು. ಬಂತು ರೀ, 10:30ಗೆ ಹೋಗಿ ತೊಗೊಂಬಂದ್ರಂತ ಮುದ್ದೇಬಿಹಾಳದಾಗ ಹೊಲ್ಸ್ಯಾರ ಸ್ನೇಹಿತರೆ. ನೋಡಿರ್ಬೇಕು ಅವೆಲ್ಲ ವೀಡಿಯೋಗಳು. ಸರು ಸಿಸ್ಟರ್ ಬಿಟ್ಟಾರ ನೋಡಿ, ಅವೆಲ್ಲ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಹೋಗಿದ್ದು ಮಾಡಿದ್ದು. ಬೇಕಾದ್ರೆ ಹೋಗಿ ನೋಡ್ಕೊಂಬರ್ರಿ, ಅಲ್ಲಿ ಗೊತ್ತಾಗುತ್ತೆ ಎಲ್ಲ. ಅವರು ಸರು ಅಕ್ಕ ಸವಿತಾ ಅಕ್ಕ ಎಲ್ಲ ಥರ ವೀಡಿಯೋ ನಿಮ್ಗೂ ಶೇರ್ ಮಾಡಿರ್ತಾರೆ ನೋಡಿರಿ, ಸಪೋರ್ಟ್ ಮಾಡಿ ಅವ್ರಿಗೆ ಕೂಡ. ಯೂಟ್ಯೂಬರ್ ಎಲ್ಲರಿಗೂ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ಎಲ್ಲರೂ ಯೂಟ್ಯೂಬ್ ಮಾಡ್ತೀವಿ ಅಂದ್ರೆ ಒಂದೇ ಕಂಪ್ನ್ಯಾಗ ದುಡ್ದಂಗೆ ರೀ ಇದು. ಎಲ್ಲರಿಗೂ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಸಿಗಲಿ ಅಂತ ನಾಟಕ ಕೇಳೋದು ನೋಡಿ. ಎಲ್ಲರಿಗೂ ಒಳ್ಳೇದಾಗಬೇಕು ಸ್ನೇಹಿತರೆ, ನಮ್ಗೊಬ್ರಿಗೆ ಒಳ್ಳೇದಾಗಬೇಕಂತ ನಾವು ಬಯಸ್ಬಾರ್ದು. ಎಲ್ಲರಿಗೂ ಒಳ್ಳೇದಾಗಬೇಕಂತ ಬಯಸಿ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಇದು ಒಂದು ನನಗೆ ಆ ಜೀವನದಾಗ ಗೊತ್ತಾಗೈತೆ ರೀ ಸ್ನೇಹಿತರೆ. ಯಾಕಂದ್ರೆ ನಮಗೆ ಆಗಲಿ ನಮಗೆ ಎಲ್ಲ ಒಟ್ಟು ಆಗಲಿ ಅಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಬೆಳಿಬೇಕು, ನಾವು ಬೆಳಿಬೇಕು, ಇನ್ನೊಬ್ರು ಬೆಳಿಬೇಕು. ಸವಿತಾಕ್ಕ ಅದೇ ಮಾತು ಹೇಳಕತ್ತಿದ್ರು ಸ್ನೇಹಿತರೆ. ಭಾಳ ಖುಷಿ ಆಯಿತು ನೋಡಿ. ಇಲ್ಲಿ ಎಲ್ಲ ಮಸ್ತ್ ಇದು ನೋಡಿದಿಲ್ಲ ರೀ, ಎಲ್ಲೇ ಎಲ್ಲೇ ಮದುವೆಗಾಗಲಿ ಈ ಏನೋ ಅಂದರೆ ಅವರು ಕ್ರಮ ಏನೋ ಅಂದ್ಲು ವಿಜ್ಜು ಅಕ್ಕ. ನೋಡಿ ಭಾಳ ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ರೀ. ಇದು ಬರ್ತಡೇ ಮಾಡಾಗ ಹೊಡಿತಾರಲ್ಲ, ಸೃಷ್ಟಿ ಕೊಟ್ಟವರು ಅಷ್ಟೇ ಒಳ್ಳೆಯವ್ರು ಅದಾರ ಸ್ನೇಹಿತರೆ. ಅವರು ಕೂಡ ಒಟ್ಟು ಒಬ್ಬನೇ ಅಣ್ಣ, ಸೃಷ್ಟಿ ಒಬ್ಬಾಕೆ ಸೊಸೆ ನೋಡಿ. ಅತ್ತೆ ಮಾವಾಗ ಮಗಳನ್ನಾಗಿರ್ತಾಳೆ, ಸೊಸೆ ಆಗಿರ್ತಾಳೆ ನೋಡಿ. ನಸೀಬ್ ತೆರೀತ್ರಿ ಸೃಷ್ಟಿದು. ಚಲೋ ಆಯಿತು ಮದುವೆನೂ, ಖುಷಿ ಆಯಿತು ನೋಡ್ಕೇರಿ. ಬಂದಿದ್ದನ್ನು ಸವಿತಾ ಅಕ್ಕನೂ ಭಾಳ ಖುಷಿ ಪಟ್ರು ನಾವು ಹೋಗಿದ್ದು ನೋಡಿ. ನನಗೂ ಅದು ನೋಡಿ ಇನ್ನೂ ತುಂಬ ಖುಷಿ ಆಯಿತು. ಸವಿತಾ ಅಕ್ಕ ಖುಷಿ ಪಟ್ಟಿದ್ದು, ಮಾತಾಡ್ಸಿದ್ದು ತುಂಬ ಖುಷಿ ಆಯ್ತು. ಅದು ಕೂಡ ಸ್ವಲ್ಪ ಸೃಷ್ಟಿ ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ತೆಗೆದು ಸ್ನೇಹಿತರೆ. ಅದು ಮುಂದೆ ಬರುತ್ತೆ ನಿಮ್ಮ ಕ್ಲಿಪ್ಪಿಂಗು. ನಾನು ಯಾಕೆ ಹೇಳಕತ್ತೀನಿ ಅಂದ್ರೆ, ಹೆಣ್ಣು ಮಕ್ಳಿಗೆ ಮದುವೆ ಅನ್ನೋದು ಖುಷಿನೂ ಇರುತ್ತೆ, ದುಃಖನೂ ಇರುತ್ತೆ. ಯಾಕಂದ್ರೆ ದುಃಖ ಯಾಕಂದ್ರೆ ತಂದೆ ತಾಯಿ ಬಿಟ್ಟು ನೋಡಿ ಮಾಂಗಲ್ಯ ಧಾರಣೆ ಮಾಡಾಕತ್ತಾರ ಸ್ನೇಹಿತರೆ. ಮಾಂಗಲ್ಯ ಅಂದ್ರೆ ತಾಳಿ ಸರ ಹಾಕಿದ್ರು ನೋಡಿ. ಅಲ್ಲಿ ತಾಳಿ ಕಟ್ಟೋದು ಬೇರೆ, ಇಲ್ಲಿ ತಾಳಿ ಸರ ಹಾಕೋದು ಬೇರೆ ಸ್ನೇಹಿತರೆ. ಎಲ್ಲನೂ ಪ್ರಿಂಟ್ ಟು ಪ್ರಿಂಟ್ ವಿಡಿಯೋ ಮಾಡ್ಕೊಂಡಿನಿ, ಯಾಕಂದ್ರೆ ನಿಮಗೆ ಬಂದಿರಲ್ಲ, ಅವರೆಲ್ಲ ಅಕ್ಕಾರು ಅರ್ಶಿನ ಹಚ್ಚಿದೆಲ್ಲ ಬಿಟ್ಟಿರ್ತಾರೆ. ಈಗೆಲ್ಲ ನಾನು ಇದು ವಿಡಿಯೋ ಮಾಡ್ಕೊಂಡು ಸ್ನೇಹಿತರೆ. ಹೆಣ್ಣಿಗೆ ಯಾಕೆ ಒಂದು ಮದ್ವೆ ಖುಷಿ ಒಂದು, ಮತ್ತು ಇನ್ನೊಂದು ಕಡೆ ದುಃಖ ಯಾಕಾಗತ್ತಂದ್ರೆ, ಒಂದು ಕಡೆ ಖುಷಿ ಅಂದ್ರೆ ಮದ್ವೆ ಆಗುತ್ತಲ್ಲ ಅಂತ ಖುಷಿ ಇರುತ್ತೆ. ಇನ್ನೊಂದು ಕಡೆ ದುಃಖ ಅಂದ್ರೆ ತಂದೆ ತಾಯಿ ಬಿಟ್ಟು, ತವ್ರ ಮನೆ ಬಿಟ್ಟು, ಹುಟ್ಟಿದ ಮನೆ ಬಿಟ್ಟು, 18 ವರ್ಷ ಇದ್ದ ಮನೆ ಬಿಟ್ಟು ಹೋಗ್ಬೇಕಲ್ಲ ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ದುಃಖ ಕೊಟ್ಟೇ ಕೊಡುತ್ತೆ.
ಕಣ್ಣಾಗ ನೀರು ಬಂದೇ ಬರ್ತಾವೆ ರೀ. ಯಾವ ಹೆಣ್ಮಕ್ಳು ಮದುವೆ ಆಗಾಗ ಅತ್ತಿಲ್ಲನೋ ಅಂತ ನೀವು ಹೇಳ್ರಿ, ಎಲ್ಲರೂ ಅತ್ತೇ ಅಳ್ತಾರೆ. ಮದುವೆ ದಿನ ಅಳ್ಲಿಕ್ಕಂದ್ರೂ ಮತ್ತು ದಾರೆ ಎಳಿತಾರಲ್ರಿ, ಏನು ದಾರೆ ಇದು ಗಂಡ ಮನೆಗೆ ಕಳಿಸ್ತಾರಲ್ಲ ಉಡೇಕಿ ಹಾಕಿ, ಆ ದಿನ ಮಾತ್ರ ಖಂಡಿತ ಅತ್ತೇ ಅಳ್ತಾರೆ. ಯಾಕಂದ್ರೆ ಆಯ್ತಪ್ಪ ನಮ್ಮ ತವ್ರ ಮನೆದು ಮುಗೀತು, ಏನು ಸುಮ್ಮ ಬರೋದು ಬೀಗರು ಬಂದಂಗೆ ಬರೋದು ಹೋಗೋದು ಅಷ್ಟೇ ಇರ್ತೈತೆ ತವ್ರ ಮನ್ಯಾಗ. ಸ್ನೇಹ ಹಾಯ್ ಮಾಡಂದೆ ಹಾಯ್ ಮಾಡಿದ್ಲು ನೋಡಿ. ಸ್ನೇಹನೂ ಮಸ್ತ್ ರೆಡಿಯಾಗಿದ್ಲು ಮತ್ತು ರತ್ನಾಕ್ಕ ಮಕ್ಕಳು ಮಸ್ತ್ ರೆಡಿ ಎಲ್ಲ ಹುಡ್ರು ಮಸ್ತ್ ರೆಡಿಯಾಗಿದ್ದರು. ಸವಿತಾಕ್ಕ ಮ್ಯಾಕ್ ಹೋದ್ರು ನೋಡಿ ಅಲ್ಲಿ. ಸೃಷ್ಟಿ ಅಳಾಕತ್ತ ಅಂದ್ಮೇಲೆ ಇಲ್ಲಿ ಬಂತು ನೋಡಿ ಅದು ಕ್ಲಿಪ್ಪಿಂಗು. ಪಾಪ ಅಳಾಕತ್ತಿದ್ಲು ಸ್ನೇಹಿತರೆ. ಸವಿತಾಕ್ಕ ರಂಬಸ್ರಿ ಗಪ್ ಮಾಡ್ರಿ ಆಕಿನ ಅಂತಂದೆ. ಸುಮ್ಮ ಸುಮ್ಮ ಅಂತ ಅವ್ರು ರಂಬಿಸಿದ್ರು ಸ್ನೇಹಿತರೆ. ಸೋದ್ರ ಮಂದಿ ಸೀರೆ ಹಾಕಿದ್ರು. ಇಲ್ಲಿ ಏನಂದ್ರೆ ಸ್ನೇಹಿತರೆ, ಹೆಣ್ಣಿಗೆ ಹೆಂಗಾದ್ರೂ ಎಷ್ಟೇ ದುಃಖ ಬಂದ್ರೂ ತಡ್ಕೋತೈತಿ. ಒಂದು ಹೆಣ್ಣು ಅಷ್ಟು ಶಕ್ತಿಶಾಲಿ ಇರುತ್ತೆ ನೋಡಿ. ಎಷ್ಟೇ ದುಃಖ ಇರಲಿ ಅದು ತಡ್ಕೊಳೋ ಶಕ್ತಿ ಹೆಣ್ಣಿನ ತಾಕ ಇದ್ದೇ ಇರುತ್ತೆ. ತಡ್ಕೊಲೇಬೇಕು ರೀ, ಮತ್ತು ಏನು ಮಾಡೋದಿಲ್ಲ. ಎಲ್ಲರೂ ಹೆಣ್ಮಕ್ಳ ಜೀವನದಾಗೂ ಹಣೆಬರಹ ಇದೆ ಅಲ್ರಿ. ಒಂದಿನ 18 ವರ್ಷ ಎಷ್ಟು ದಿನ ತವ್ರ ಮನ್ಯಾಗ ಇರಲಿ, ಒಂದಿನ ಬಿಟ್ಟು ಗಂಡ ಮನೆಗೆ ಹೋಗ್ಲೇಬೇಕು ರೀ. ಪ್ರತಿಯೊಂದು ಹೆಣ್ಮಕ್ಳು ಗಂಡ ಮನ್ಯಾಗ ಚಂದ ನೋಡ್ಕೊಂಡ್ರೆ ಚಂದ ರೀ ಹೆಣ್ಣಿನ ಬಾಳೆ, ಚಂದ ನೋಡ್ಕೊಲಿಕ್ಕೆ ಹೆಣ್ಣಿನ ಬಾಳೆ ಎದಕ್ಕೂ ಬ್ಯಾಡ್ರಿ, ಆ ಥರ ಇರುತ್ತೆ. ಇಲ್ಲಿನೂ ಮಸ್ತಾಗ ಮತ್ತು ಇದು ಮಾಡಿದ್ರಿ. ಮಸ್ತ್ ಲಗ್ನ ಮಾತ್ರ ಫುಲ್ಲು ಗ್ರ್ಯಾಂಡ್ ಮಾಡಿದ್ರು ನೋಡಿರಿ. ಭಾಳ ಖುಷಿ ಆಯಿತು ನಿಮಗೆಲ್ಲ ಲಗ್ನ ನೋಡಿ, ಮದುವೆ ನೋಡಿ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಮದುವೆ ಮಸ್ತ್ ಆತ ನೋಡಿ. ನೀವು ನಿಮ್ಮ ಕಡೆ ಎಲ್ಲ ಹೆಂಗೆ ಆತಾವು, ಯಾವ ಊರ್ಲಿಂತ ವಿಡಿಯೋ ನೋಡಿರಿ, ಸವಿತಾ ಅಕ್ಕನ ಕಡೆದವ್ರು ಯಾರೋ ವಿಡಿಯೋ ನೋಡಿರಿ ಅಂತ ಕಮೆಂಟ್ ಹಾಕೊಂಬಂದ್ರೆ ಮರಿಬೇಡ್ರಿ. ಇನ್ನು ಫೋಟೋ ಚಲೋ ಅದ ನೋಡಿ. ನಾನು ಕೂಡ ಗಿಫ್ಟ್ ಕೊಟ್ಟು ಫೋಟೋ ಹೊಡ್ಸೋಬೇಕಂದೆ. ಸವಿತಾ ಅಕ್ಕ ಸ್ವಲ್ಪ ತಡ್ರಿ, ಭಾಳ ಗದ್ದಲ ಐತಿ, ಕಂಡಪಟ್ಟಿ ಗದ್ದಲ ರೀ, ಮಂದಿನೂ ಭಾಳ. ಯಾಕಂದ್ರೆ ನಾಲ್ಕು ತೋಡ ಮಂದಿ ಮತ್ತು ಈ ಕಡೆ ಸವಿತಾ ಅಕ್ಕನ ಕಡೆದವರು ಸಿಕ್ಕಾಪಟ್ಟೆ ಮಂದಿ ಐತೆ ನೋಡ್ರಿ. ಹೇಳಿದ್ರು ಯಾರು ಬಿಟ್ಟಿಲ್ಲ ರೀ, ಅಷ್ಟು ಮಂದಿ ಬಂದಾರ. ಅಂಬ್ರೆ ಮುತ್ಯನ ಗುಡಿ ನೋಡಿ, ಇದು ನಾಲ್ಕು ತೋಡ ಮುಂದಾಗತ್ತೆ, ಇದು ಅಂಬ್ರೆ ಮುತ್ಯನ ಗುಡಿ ಹಿಂದಾಗತ್ತೆ. ಅಂಬ್ರೆ ಮುತ್ಯನ ಗುಡಿ ಸ್ಟಾಪ್ ಐತ್ರಿ ಬಸ್ಸು, ಅಲ್ಲೇ ಹತ್ತಿ ಇಲ್ಲೇ ಇಳಿದು ರೀ ಹೋಗ್ಬೇಕ್ರಿ. ನಮ್ಮ ಊರಿಗೆ ಲಾಸ್ಟ್ 5 ಗಂಟೆಗೆ ಬಸ್ಸು ಸ್ನೇಹಿತರೆ. 5 ಗಂಟೆ ಆತ ಬಸ್ ಇರುವುದಿಲ್ಲ, ಮತ್ತೆ ನಡ್ಕೋತ ಹೋಗೋ ಹಣೆಬರಹ ಆಗುತ್ತೆ. ಅದಕ್ಕೆ ಸವಿತಾಕ್ಕ ಇರು, ಸರು ಸಿಸ್ಟರ್ ಸವಿತಾಕ್ಕ ಇರಿ ಇರಿ ಅಂತಂದರು. ಇಲ್ಲ ಅಕ್ಕ ಹೋಗ್ತೀನಿ ಅಂತೇಳಿ ನಾನು ಹೋಗಕ್ಕೆ ರೆಡಿ ಆಗತ್ತಿದ್ದೆ. ಬೇಡ ಇರಿ ಇನ್ನೂ ಒಂದು ತಾಸು ಹೋಗಕತ್ರಿ, 4 ಗಂಟೆಗೆ ಹೋಗಕತ್ರಿ, 3 ಗಂಟೆಗೆ ಹೋಗಕತ್ರಿ ಅಂದರು. ಟೈಮ್ ಇವಾಗ 12 ಗಂಟೆ 12:30 ಆಗೈತೆ ನೋಡಿ. 1 ಗಂಟೆ ಆಯಾಕೆ ಬಂದೈತಿ ಸ್ನೇಹಿತರೆ. ಇವಾಗ ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿಗೆ ಬರ್ತಲ್ರಿ. ಇದು ಅಪ್ಪ ಮೊಬೈಲ್ದಾಗ ನೋಡ್ಕೋತನ ಅದು ಎಲ್ಲೆಲ್ಲ ಇದು ವಿಡಿಯೋ ಮಾಡಿದ್ದೆಲ್ಲ ಅಲ್ಲಿ ಮೊಬೈಲ್ದಾಗ ಕಾಣುತ್ತೆ ರೀ. ಅಪ್ಪ ನೋಡಕತ್ತಿದ್ದ ತೋರ್ಸಿದ್ದೀನಿ ರೀ ನಿಮಗೂ ಕೂಡ. ಯಾಕಂದ್ರೆ ಅದು ಏನೋ ಒಂದು ಹೊಸದಾಗಿರುತ್ತಲ್ಲ, ತೋರಿಸ್ಬೇಕು ಅನ್ನೋದು ನೋಡಿ. ಇಲ್ಲಿ ಒಂದು ಗಿಫ್ಟು ಅಜ್ಜಾರು ಕೊಟ್ರಿ, ದೇವ್ರ ಫೋಟೋ ಕೊಟ್ರು ನೋಡಿ. ಸೃಷ್ಟಿಗೆ ಒಳ್ಳೇದಾಗಲಿ ಅಂತ ಫಸ್ಟಿಗೆನ ದೇವ್ರ ಫೋಟೋ ಬಂದೈತ್ರಿ. ಯಾಕಂದ್ರೆ ಅಜ್ಜಾರು ದೇವ್ರ ಫೋಟೋ ಕೊಟ್ರಲ್ಲ, ಅವ್ರಿಗೆ ಖಂಡಿತ ಒಳ್ಳೇದಾಗೇ ಆಗುತ್ತೆ ರೀ. ಅದರಿಂದ ನನಗೆ ವಿಶ್ವಾಸ ಇದೆ ಇದೆ. ನಾಲ್ತೋಡ ಅಜ್ಜಾರು ನೋಡಿ ಇವರು. ದೇವ್ರ ಫೋಟೋ ನೋಡಿ ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ನಮ್ಗೆ ಏನು ಬೇಕು ರೀ ಜೀವನಕ್ಕೆ? ಒಂದು ಜೋಡಿಗೆ ಏನು ಬೇಕು? ದೇವ್ರ ಆಶೀರ್ವಾದ ಬೇಕು. ಅದು ದೇವ್ರ ಆಶೀರ್ವಾದ ಸಿಕ್ಕಂಗೆ ಆತು ರೀ. ಈಗ ಫೋಟೋ ಕೊಡೋಣ ಸಿಕ್ಕಂಗೆ ಆಗ್ಬಿಡ್ತು ದೇವ್ರ ಆಶೀರ್ವಾದ. ಈ ಮಾತು ಕರೆ ನಿಜ ಸುಳ್ಳು ಅಂತ ಹೇಳಿ ನೀವೇ ಕೂಡ. ಫೋಟೋಗಳು ಹೊಡ್ಯಾಕೆ ಚಲೋ ಆಯ್ತು ರೀ. ಬರ್ರಿ, ನಾನು ಕೂಡ ಅಕ್ಕಂಗೆ ಕೂಡ ಒಂದಿಟ್ಟು ಮಾತಾಡ್ಕೇರಿ, ಬರ್ರಿ ಅಕ್ಕ ಫೋಟೋ ಹೊಡ್ಸೋಣ ನಾವು ಹೋಗ್ತೀವಿ ಅಂದೆ. ಇಲ್ಲಿಂದ ರೀ ಸಿಸ್ಟರ್ ನಾವು ಸುರ್ಗಿ ಸಾಮಾನು ಎಲ್ಲ ಜೋಡಿಸಿ ಫೋಟೋ ಹೊಡ್ಸೋಣ, ಇನ್ನೊಂದು ಲೇಟ್ ಟೈಮ್ ಐತೆ ತಗೋರಿ, ನೀವು ಬೇಕಂದ್ರೆ ಊಟ ಮಾಡ್ಕೊಂಬೋರಿ ಅಂದ್ರೆ. ಶ್ರಾವಣ ಶ್ರಾವಣ ಕುಮಾರ ಮುಂಜಾನೆ ನಾಷ್ಟ ಮಾಡಿದ್ರಿ ರೀ ಮನ್ಯಾಗ, ಇಲ್ಲಿ ಬಂದು ಏನು ನಾಷ್ಟಕ್ಕೆ ಹೋಗ್ಲಿಲ್ಲ ನಾನು. ಊಟ ಮಾಡಿ ಹೋಗಪ್ಪ ಅಂದೆ. ಅವ್ರು ಉಣ್ಣಾಕ ಹೋದ್ರು ಸ್ನೇಹಿತರೆ. ಸವಿತಾ ಅಕ್ಕ ಬಾ ಅಕ್ಕ ಅನ್ನಕತ್ತಿದ್ದೆ, ಬಂದೆ ಸಿಸ್ಟರ್ ಬಂದ್ರಿ ಅನ್ನಕತ್ತಿದ್ರು. ಅವರು ಆ ಕಡೆ ಈ ಕಡೆ ಎಲ್ಲ ಗದ್ಲಾನ್ ಗದ್ಲ ನೋಡಿ, ಯಾಕಂದ್ರೆ ಮನೆ ಫಂಕ್ಷನ್ ಗದ್ಲ ಇದ್ದೇ ಇರುತ್ತೆ. ಮತ್ತು ನಾನು ಕೂಡ ಅಕ್ಕ ಬರ್ರಿ ಬ ಸರು ಸಿಸ್ಟರ್ ನಿಂತಾರೆ ನೋಡಿ, ಅವ್ರು ಏನೋ ಮಾತಾಡಕತ್ತಿದ್ರು ಸರು ಸಿಸ್ಟರು. ಕೆಂಪೆ ನೋಡಿ, ನಮ್ಮ ಕೆಂಪೆ ಎಷ್ಟು
ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಗದ್ದಲ ಕೇಳಲಾಗತ್ತಿ, ಮತ್ತ್ ಕಾಪಿರೈಟ್ ಬೀಳ್ತೈತಿ. ಎಲ್ಲಾರು ಲೈಕ್ ಶೇರ್ ಕಮೆಂಟ್ ಮಾಡ್ರಿ.
ನೋಡ್ರಿ. ಇಲ್ಲೇ ಸವಿತಾ ಅಕ್ಕ, ನಾನು ಮುಂದಿನ ಕ್ಯಾಮ್ರಾ ಸರಿಯಾಗಿಲ್ಲ ಸ್ನೇಹಿತರೆ, ಹಿಂಗಾಗಿ ಮುಂದಿನ ಕ್ಯಾಮ್ರಾ ಹೋಗಿದ್ದಕ್ಕನೇ ಫೋನ್ ತೊಗೋಬೇಕಂತ ನಾ ಮಾಡೀನಿ ರೀ. ಹಿಂಗಾಗಿ ತೊಗೊಳಕ್ಕೆ ಆಗವಲ್ದು ರೀ, ಒಂದು ಸ್ವಲ್ಪ ಸಮಸ್ಯೆ ಐತ್ರಿ ಫೋನ್ ತೊಗೋಬೇಕಂದ್ರೆ. ಯಾಕಂದ್ರೆ ಎಲ್ಲನೂ ಒಮ್ಮೆ ಆಗಲ್ಲ ರೀ, ನಾವು ಕುಣಿದ್ರೆ ಎಲ್ಲನೂ ಆಗಲ್ಲ ರೀ, ನಿಧಾನಕ್ಕನೇ ಎಲ್ಲನೂ ಮಾಡ್ಕೋಬೇಕು. ಸವಿತಾ ಅಕ್ಕ ಬರ್ರಿ ನೀವು ಫೋಟೋ ಹೊಡ್ಸೋಣ ಅಂತ ನಾ ಅಂದೆ ಗಿಫ್ಟ್ ಕೊಟ್ಟು. ಇಲ್ಲ ರೀ ಸುರ್ಗಿ ಸಾಮಾನು ಒಂದಿವ್ಸ ಬರ್ತೀನಿ ಹೋಗುಂಬರ್ರಿ ಅಂತಂದ್ರು. ಇಲ್ಲಿ ಬಂದು ಸುರ್ಗಿ ಸಾಮಾನು ಹೊಡ್ಸಾಕ ಬಂದೀವಿ ರೀ. ಐಸ್ ಕ್ರೀಮ್ ಬೇಡಾಕತ್ರಿ ಇವರು, ಅಕ್ಕ ಅಂತ ಬಂದ್ರಾತು ಸುರ್ಗಿ ಸಾಮಾನು ಏನೇನು ತಂದಾರ ನೋಡ್ಕೊಂಡ್ರಾತು ಅಂತೇಳಿ. ಈಗ ಶ್ರಾವಣಿಗೆ ಚಸ್ಮಾ ಕೊಡ್ಸಿದ್ನಲ್ರಿ, ನಿನಗೆ ಐಸ್ ಕ್ರೀಮ್ ಕೊಡಿಸ್ತೀನಪ್ಪ ಅಂತ ಅಷ್ಟೇ ಹೇಳಿದ್ದೀನಿ ರೀ ನಾ ಮುದ್ದೆ ಬಳದಾಗ. ಶ್ರಾವಣಗ ಬಿಟ್ರೆ ಕೇಳ್ರಿ, ಐಸ್ ಕ್ರೀಮ್ ಕೊಡಿಸ್ಲೇಬೇಕು ಮಮ್ಮಿ ಕೊಡಿಸ್ಲೇಬೇಕು ಅಂತ ಹಠ ಮಾಡಾಕತ್ತ ಕೊಡ್ಸಾಕತ್ ನೋಡಿ. ಸರು ಸಿಸ್ಟರ್ನು ಎಲ್ಲ ಸುರ್ಗಿ ಸಾಮಾನು ಹೊನ್ಸಾಕತ್ತಾರ. ನಾನು ವಿಡಿಯೋ ಮಾಡ್ಕೊಳಕತ್ತಿದ್ದೀನಿ ರೀ. ನಾನು ಒಂದಿಷ್ಟು ವಿಡಿಯೋ ಮಾಡಿದೆ. ಸವಿತಾ ಅಕ್ಕನೂ ಇಲ್ಲಿ ಎಲ್ಲ ಬಟ್ಟೆ ಎಲ್ಲ ಸೆಟ್ ಮಾಡಾಕತ್ತಾರ ನೋಡಿ. ಈಗೆಲ್ಲ ಬಟ್ಟೆ ಕೊಡ್ತಾರಂತ್ರಿ. ನಮ್ಮ ಅವಾಗ ಮಾತ್ರ ಇದ್ದಿದ್ದಿಲ್ಲ ಬಟ್ಟೆ ಕೊಡೋದು. ಬರೀ ನೋಡ್ರಿ ಎಷ್ಟೆಲ್ಲ ವೆರೈಟಿ ಸುರ್ಗಿ.
ಇಲ್ಲ, ಫಸ್ಟ್ ನಟ ಸೀರೆ ನಡ್ಬರ್ಕಿಡಮ್ಮ.
ಹಾಯ್ ಮಾಡ್ರಿ ಸರ್.
ಹಿಂಗ್ ಬಳಿ ಹಾರಿ ಬರ್ರಿ, ಬಂಡೆ ಸುರ್ಗಿ ಸಾಮಾನ್ ಹಚ್ಚಕತ್ತಿ ಬರ್ರಿ.
ಇವು ಡ್ರೆಸ್ ಎಲ್ಲ ಇವ್ನು ಕೊಡ್ತಾರ ನಾಕ ಆಂಟಿ ನಾವು ಆಂಟಿ ತಗೋ, ಅಲ್ಲಿ ಮಮ್ಮಿ ಒದ್ರಾಕತ್ತಾವ.
ಹ್ಞೂನ್ರಿ. ಹಾ? ನಿಂದ್ರ ಇಡ್ತೀನಿ.
ಬಳಿ ಅಡ್ಡಿ.
ರತ್ನಕ್ಕ.
ನಿಮ್ದು ಪ್ರಾಪರ್ಟಿ ಮಕ್ಕಳದು.
ಇನ್ನೊಬ್ಬ ಅಕ್ಕ ಅಕ್ಕ ಡೇಜಿ ಮ್ಯಾಗ ಅದಾರ.
ಯಾರ್ರಿ?
ಅಕ್ಕ ಇನ್ನೊಬ್ರು ಅದಾರಲ್ಲ ನಿಮ್ಮ ಅಕ್ಕ.
ನಮ್ಮ ಅಕ್ಕ ರೀ, ನಮ್ಮ ಚಿಕ್ಕಮ್ಮನ ಮಗಳಲ್ರಿ. ಒಬ್ರು ಯಾರೇ ಬೇಕಲ್ರಿ.
ಹೌದ್ರಿ, ಕಲರ್ ಸೇಮ್ ಉಟ್ಕೊಂಡಾರ ಸರ್ ಸಿಸ್ಟರ್.
ಹ್ಞೂ, ಎಲ್ಲರಿಗೂ ಸೇಮ್ ಅಂತಂದಾರ್ರಿ.
ಮಸ್ತ್ ಒಪ್ಪ್ಯಾವ್ರಿ ಕಲರ್, ಮಸ್ತ್ ಡಿಸೈನ್. ಹಾಂ, ಬಾರಿ ಕಾಣಕತ್ತೀರಿ.
ನಾವ್ ಆರ್ ಮಂದಿ ಅಕ್ಕ ತಂಗ್ಯಾರ.
ಹೌದ್ರಿ, ನಾಲ್ಕೇ ಮಂದ್ರಿ?
ನಮ್ ಚಿಕ್ಕಮ್ಮನ ಮಗಳು ಬೇಕ್ರಿ, ಇವ್ರು ನಮ್ ಚಿಕ್ಕಮ್ಮನ ಮಗಳು ಬೇಕಿ, ನಮ್ ದೊಡ್ಡಪ್ಪನ ಮಗಳು ಬೇಕಿ, ನಾವ್ ನಾಲ್ಕು ಮಂದಿ. ಆರು ಮಂದಿ ನಾವ್ ಯಾವಾಗಲೂ ಒಂದಾದೀವ್ರಿ.
ಹೌದು, ಸೇಮ್ ತಗೊಂಡಿರ.
ಸೇಮ ರೀ.
ಹುಡುಗಿ ಸಾಮಾನ್ ಜಗ್ ತಂದಿರಿ.
ಪೂರಾ ಒಟ್ಟ ಏನು ಬಾಂಡೆನ ಕೊಡ್ಬೇಡ ಅಂದಾರ್ರಿ ಇವ್ರು.
ಹೌದು.
ಹಂಗಾಗಿ ಮತ್ತ ಹಂಗ ಇದು ಅನ್ಸಲ್ಲ ಅಂತ ಹೇಳಿ ಎಲ್ಲ ಕೊಡೋದ್ ಕೊಡೋದ್ ಇಷ್ಟ ಇದ್ರೊಳಗ ಎಷ್ಟಕ್ಕೊಂದ ಬಾಂಡೆ ಬರ್ತಿದ್ವಿ.
ಹೌದು ಹೌದು, ಬರ್ತದೆ. ಇಲ್ಲಿ ಬಿಡ್ರಿ, ಮತ್ತೆ ಅವರು ಅಲ್ಲಿ ಒಬ್ಬೇಕೆ, ಅವನು ಅಣ್ಣ ಒಬ್ಬನೇ ಒಬ್ಬಕ್ಕೆ ಸೊಸಿ. ಹ್ಞೂ, ಮತ್ತೆ ಯಾರಿಗೆ ಇದು ಮಾಡಿದ್ರಿ? ಇವು ಚಂದ ಅದ ನೋಡ್ರಿ. ಬಾಗ್ಲಿ ಪಡ್ದೆ, ಬಾಗ್ಲಿ ಪಡ್ದೆ. ಸರಿ ಸರಿ, ಅಲ್ಲಿ ಜೋಡ್ಸ್ಬೇಡ, ಸರಿ.
ಗೊಂಬಿ ಅವಿ ಸುರ್ಗಿ ಸಾಮಾನ್ ಇಲ್ಲಿದ ನೋಡು.
ಅಮ್ಮ, ಹಾಯ್ ಮಾಡು.
ಹಾ, ಅವನ್ನೆಲ್ಲ ಇಲ್ಲಿದ ನೋಡು.
ಅದ್ರ ಗೊಂಬಿ ಇಡ್ರಿ ಸರ್ ಸಿಸ್ಟರ್.
ಎಂತ ಚಂದ ಮಾಡಿದಿಲ್ಲ.
ಏ ಬಾರಿ ಬಾರಿ ಬಾರಿ.
ಆರಾಮದಿರಿ ಇಲ್ರಿ?
ಅವ್ ಶಾವಿಗಿದ್ದಂಗ ಅದಾವ್ರಿ ಸಿಸ್ಟರ್. ಹಾಂ, ಹೌದ್ರಿ. ಏನ್ರಿ ಈಗ ಎಲ್ಲ ವೆರೈಟಿ. ನಾ ಬಟ್ಟೆ ಕಡ್ದು ಎಲ್ಲಿ ನೋಡಿದ್ರೆ ಬಟ್ಟೆನೂ ಕೊಟ್ಟು ಡ್ರೆಸ್ ಸೀರೆ ನೋಡಿದಿಲ್ರಿ ನಾ ಎಲ್ಲಿ ಅವ. ಹ್ಞೂ ಹ್ಞೂ ಫಸ್ಟ್ ಟೈಮ್ ನೋಡಿದ್ರಿ ನಾವು. ಎಲ್ಲಿ ಮದುವೆ ಹೋದಾಗ ಬಟ್ಟೆ ಕೊಟ್ಟಿಲ್ರಿ. ಆದ್ರೆ ಎಲ್ಲ ಕೊಡ್ತಾರ್ರಿ, ಬಟ್ಟೆ ಕೊಟ್ಟಿದ್ ನೋಡಿಲ್ರಿ. ಸುರ್ಗಿ ಸಾಮಾನನ ಮೇನ್ ರೀ. ಹಾಂ, ಅವೇ ಮೇನ್ ರೀ, ಬೇಕು ಕೊಡ್ಬೇಕು. ಏ ತಿನ್ನುವಲ್ಲ, ಜಂಪರ್ ಭಾರಿ ಆಗೈತ್ರಿ ಅವಿದು. 6,000 ಬೇಕ್ರಿ ನಮ್ಮ ಊರ.
ನೀವು ಹೊಸ್ರು ಒಮ್ಮೆ ಹೋಗೋಣ ಹೇಳ್ಸಿರಮ್ಮ.
ಹ್ಞೂ.
ಬರಸಿರ್ಲಿಕ್ಕೆ ಮೊದ್ಲಕ್ಕ ಬೇಡ್ತಾರ ಅವ್ರು.
ಚೋಟೆ, ಹಾಯ್ ಮಾಡು. ಚೋಟು, ಚೋಟು, ಹಾಯ್ ಮಾಡು.
ಬೀಗ್ರಿಗೆ ಏನು ಅನ್ಲಾರಂಗೆ ಎಲ್ಲ ಕೊಟ್ಬಿಟ್ಟಿರಿ. ಯಾಕತ್ತಾರ ಯಾರು ಬೀಗರು? ಕಾಟ ಮಾತ್ರ ಮಸ್ತ್ ಇಷ್ಟ ಆಯ್ತು ನನಗೆ ಮಾತ್ರ. ಕಾಟ ಇಷ್ಟ ಆಯ್ತ್ರಿ ಅಮ್ಮ. ಟೀಜ್ರಿ ಬ್ಯಾಡ ಅಂದ್ರೂ ಅವು ಎಲ್ಲಿ ಚಿಲ್ರೆಟ್ ಸಾಮಾನು ಕೊಡೋಕ್ಕಿಂತ ಇವೇ ಒಂದ ಕೊಟ್ರಿ ಅಲ್ಲಿ ಒಂದು. ಹೌದು ಸಾಕ್ರಿ. ಮತ್ತೆ ಅವ್ರ ಬಾಂಡೆ ಜಗ್ಗಿದ ಅವರು ಸಾಮಾನು ಭಾಳ ಅದಾವ್ರಿ. ನೋಡಿದ್ರಲ್ಲ ಸುರಗಿ ಸಾಮಾನೆಲ್ಲ ಒಂದಿಸೋದು ನೋಡಿದ್ರಿ. ಇಲ್ಲಿ ಅಕ್ಕ ಬಂದು ನಾ ಬಂದು ಗಿಫ್ಟ್ ಕೊಡಾಕತ್ತೆ. ನಾ ಒಬ್ಬಾಕೆ ಕೊಡೋದು ಗೊತ್ತಾಗಲ್ಲಂತೆ ಸೃಷ್ಟಿ ಕಣ್ಣು ಹಿಡಿದು ಸ್ನೇಹಿತರೆ. ಸೃಷ್ಟಿ ನೋಡಿ ನೋಡ್ತಿರ್ತಾ ಅಂತ ಮತ್ತೆ ಊಟ ಮಾಡ್ಕೊಂಡು ಹೋರಿ ಅಂತ ಸೃಷ್ಟಿ ಅಂದ್ಲು. ಖುಷಿ ಆಯಿತು. ಯಾಕಂದ್ರೆ ಸವಿತಾ ಅಕ್ಕನ ಮಾತಾಡ್ಸಿದ್ರು ಅವರು, ಸೃಷ್ಟಿನ ಕೂಣ ಹಿಡಿದು ಊಟ ಮಾಡ್ಕೊಂಡು ಹೋರಿ ಆಂಟಿ ಅಂತಂದರು. ಖುಷಿ ಆಯಿತು, ಗಿಫ್ಟ್ ಕೊಟ್ಟೆ. ನಾನೇನು ಗಿಫ್ಟ್ ತಂದೀನಿ ಅಂತ ನೋಡಿರ್ಬೇಕು ನೀವು. ನಾನು ಏನೇ ಒಯ್ಲ್ರಿ ಯೂಸ್ ಆಗ್ಬೇಕಂತೀನಿ ನೋಡಿರಿ. ಸುಮ್ಮನೆ ಓದು ಮೂಲಿಗಿಡಂಗೆ ಆಗ್ಬಾರ್ದು. ಅವ್ರಿಗೆ ನಾವು ಕಷ್ಟಪಟ್ಟು ದುಡಿದು ಅಮೌಂಟ್ ಇಲ್ಲೇ ಓದಿರ್ತೀವಿ, ಅವ್ರಿಗೆ ಯೂಸ್ ಆದ್ರೆ ಇನ್ನೂ ನನಗೆ ಖುಷಿ ಆಗುತ್ತಲ್ರಿ. ಸುಮ್ಮನೆ ಅವು ಇದ್ದವ್ರಿಗಲ್ರಿ ಅದೆಲ್ಲ ಏನು ಬಿಡಿ ಅಂಥದಾರ ಹೋದ್ರೂ ಅವ್ರಿಗೆ ಯೂಸ್ ಆಗಲಿ ಬೀಳಲಿ ಅಂಥೇಳಿ ಇದ್ದವ್ರು ಅವರೆಲ್ಲ ಅಂತಾರೆ ಸ್ನೇಹಿತರೆ. ನಾವು ಹಂಗಲ್ಲ, ನಾವೇನೇ ಕಷ್ಟಪಟ್ಟು ಒಂದೇ ರೂಪಾಯ್ದು ಒಯ್ಲಿ, ಅದು ಒಂದೇ ರೂಪಾಯ್ದು ಇರಲಿ ಯೂಸ್ ಆಗಬೇಕು, ಅವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವ್ನು ಓದಿ ನಾವು ಯಾವಾಗಾರ ಯಾರ ಮನೆಗೆ ಬಂದರೆ ಯೂಸ್ ಆಗೇ ಆಗ್ತಾವೆ ರೀ. ಗಾಜಿನದಾವು. ಇಲ್ಲೇ ಊಟಕ್ಕೆ ಏನೇನು ಮಾಡ್ಸ್ಯಾರ ಸೃಷ್ಟಿ ಮದ್ವೆಗೆ ಅಂತ ತೋರಿಸ್ತೀನಿ ಬರ್ರಿ ಸ್ನೇಹಿತರೆ. ಇಲ್ಲಿ ನೋಡಿ, ಉಪ್ಪಿನಕಾಯಿ, ಕಲ್ಲಾನ ಹಿಂಡಿ, ಮೊಸರು ಸ್ನೇಹಿತರೆ ನೋಡಿರಿ, ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ನೋಡಿರಿ, ಒಂದೊಂದು ತೋರಿಸ್ತೀನಿ ನೋಡಿ. ಬದ್ನಿಕಾಯಿ ಪಲ್ಯ ಮತ್ತು ಇದು ರೀ ಒಂದು ತಾಟ್ ಒಂದು ಕೈಯಾಗ, ಫೋನ್ ಒಂದು ಕೈಯಾಗ ಆಗೈತೆ ರೀ. ಬಜ್ಜಿ ರೀ, ಮತ್ತು ಉದುರು ಮಾದ್ಲಿ, ಮತ್ತು ಇನ್ನೊಂದು ಯಾವುದೋ ಸ್ವೀಟ್ ಇತ್ತು ರೀ ಕೊಬ್ಬರಿದು, ನನಗೆ ಗೊತ್ತಿಲ್ಲ ರೀ ಅದು. ಅದನ್ನು ಇಲ್ಲಿ ಇಟ್ಟು ನೋಡಿರಿ, ಅದು ಎದ್ರದ್ದು ನಂಗೆ ಗೊತ್ತಿಲ್ಲ. ಕೊಬ್ಬರಿ ಬರ್ಫಿ ಇದ್ದಿರ್ಬೇಕಂತ ನಾ ಅನ್ಕೋತೀನಿ ರೀ. ಅಂತಿರ್ತಾರೆ, ನಮಗೇನು ಗೊತ್ತು ರೀ. ಇಲ್ಲಿ ಉದುರು ಮಾದ್ಲಿ ನೋಡಿ, ಕಡೆ ಚಪಾತಿ, ಆ ಕಡೆ ರೊಟ್ಟಿ, ಇಷ್ಟೆಲ್ಲ ಊಟಕ್ಕೆ ಐಟಮ್ಸ್ ಮಾಡ್ಸ್ಯಾರ ನೋಡಿ. ಶ್ರವಣ ಕೈ ಹಾಕಕತ್ತೆ ಬೇದಿನ್ರಿ ನಾನೇ. ಶ್ರವಣಿ ಉಂಡಾಳ. ಶ್ರವಣ ಉಂಡ್ರು ಅಷ್ಟೇ ಉಡಾತ ಮಾಡ್ತಾನೆ. ಇಲ್ಲ ಬಿಡ್ರಿ ಮಕ್ಳು ಅವೇನು ಅಂತಂದ್ರೆ ಅವರು. ಹೆಂಗೆ ಮಕ್ಕಳಲ್ರಿ, ಎಲ್ಲರೂ ಉಣ್ತಿರ್ತಾರಂದ್ರೆ ಕೈ ಹಾಕೋದು ತಪ್ಪಾಗುತ್ತೆ. ಇಷ್ಟೆಲ್ಲ ವೆರೈಟಿ ಅಡುಗೆ ಮಾಡ್ಸ್ಯಾರ ನೋಡಿ. ಬರ್ರಿ ಎಲ್ಲರೂ ಸೃಷ್ಟಿ ಮದುವೆ ಯಾರು ಬಂದಿಲ್ಲ ಊಟ ಮಾಡೋಣ ಬರ್ರಿ, ಉಣ್ಣಾಕರ ಕರಿತೀನಿ ರೀ ನಾನು ಕೂಡ.
ಯೂಟ್ಯೂಬ್ ಕಡೆಯಿಂದ ನಾವು ಒಬ್ಬೇಕ್ ಬಂದಿದ್ದು ನೋಡಿ ಸ್ನೇಹಿತರೆ. ಅಕ್ಕ ಯಾರೋ ಇದು ಕರೆದಿದ್ರು ಗೊತ್ತಿಲ್ಲ ನನಗೆ. ಮತ್ತು ನಾ ಮಾತ್ರ ಅಕ್ಕ ಕರ್ದ ಅಂತೇಳಿ ಬಂದೆ ಸ್ನೇಹಿತರೆ. ಯಾಕಂದ್ರೆ ಒಂದು ರೀತಿ ಕಳ್ ಕೂಡ್ತಂದ್ರೆ ಹಾಗೆ ನೋಡಿ, ಅಕ್ಕ ತಂಗಿ ಏನೋ ಅಂತಾರಲ್ಲ, ಸಂಬಂಧ ಅಂತಾರಲ್ಲ, ಹಂಗ್ರಿ ಕೂಡ್ತಂದ್ರೆ. ಹೋಗ್ಬೇಕಂತೇಳಿ ಹೊರಟಾಕ ರೆಡಿ ಹಾಕಿದ್ದೆ. ಅಕ್ಕ ಬಾ ಬಾ ಇಲ್ರಿ ಅಂತಂದರು. ಸೀರೆ ಅಯ್ಯಾರಿ ಮಾಡಿದ್ರಿ, ನೋಡ್ಕೊಂಬರ್ರಿ.
ಇಲ್ಲ ಇಲ್ಲ ಇಲ್ಲ, ನಡಿ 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 ನಡಿ.
ಬ್ಯಾಡ ಬೇಡ ಬ್ಯಾಡ ಬೇಡ, ಊಟಕ್ಕೆ. ಅಯ್ಯೋ, ಅಜ್ಜಿ ಮಾಡಾಕತ್ರಿ. ಅಲ್ಲ ಸವಿತಾ ಸಿಸ್ಟರ್, ಏನ್ರಿ ಇದು ಅಜ್ಜಿ ಮಾಡಾಕತ್ರಿ?
ಏ ಒಂದಿಲ್ಲ.
ಅಲ್ರಿ, ಬ್ಯಾಡ ಬ್ಯಾಡ. ಏನ್ ನೀವು ಯಾವ ಬರ್ತೀರಿ ನಮ್ಮೂರಿಗೆ? ರತ್ನಾಕ ಬರ್ರಿ ಅಕ್ಕಂಗೂಡ.
ಈಗ ಬಂದೇ ಬಿಟ್ಟೇನ್ರಿ.
ಅಲ್ಲ ಅಲ್ರಿ, ನಮ್ಮ ಊರಿಗೆ ರೀ.
ಅಯ್ಯೋ, ಇದೊಂದು ಕ್ಯಾಮರಾ ಹೆಂಗ್
ಹಾಂ, ನಾವು ಐದು ಹಾಲ್ಗೇರಾಗ ಇರ್ತೀವಿ. ತವ್ರ ಮನೆ ಕೋಳೂರಿ ನಮ್ದು. ಹಾಂ, ಗಂಡ ಮನೆ ಹಡಲ್ಗೇರಿ ರೀ. ನಾವು ಇರೋದು ಹಡಲ್ಗೇರಿಯಾಗ ಇರ್ತೀವಿ. ಅಕ್ಕ ಬರ್ರಿ, ಮದ್ವೆ ಮುಗ್ಸ ಇನ್ನೊಂದು 4-5 ದಿನ ಬರ್ರಿ ಅಲ್ಲಿ ನೀವು. ಹ್ಞೂ, ಆದ್ರೆ ಅಷ್ಟೊಂದು ಪರಿಚಯ ಅಲ್ರಿ. ಗಂಡ ಮನೆ ಅಲ್ರಿ ಸರ್, ಹೆಂಗೆ ಗಂಡ ಮನೆ ಹಂಗ. ಹೌದು, ಎಲ್ಲಾರು ಮದ್ವೆ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ಯಾರ ಇವಾಗ. ಸಿಸ್ಟರ್ ಬ್ಯಾಡ್ರಿ, ವಜ್ಜಿ ಮಾಡ್ತೀರಿ. ಅಕ್ಕಂದ್ರೆ ನಿಂದು ಸೇಮ್ ಐತ್ರಿ ಕಲರ್.
ಹ್ಞೂನ್ರಿ, ಆರ್ ತಂದಾರಿ, ಎರಡೆರಡು ಎರಡೆರಡು ಸಿಗ್ತಾವ್ರಿ ಕಲರ, ಒಂದಾಗ ಎರಡೆರಡೆ ಕಲರ.
ಹೌದು, ಚಂದ ಅದಾವ್ರಿ ಕಲರ್. ಆದ್ರ ಅದು ಸೀರೆ ಚಲೋ ಅದಾವ್ರಿ.
ಹಾ. ಆಯ್ತು ಬಾ.
ಏ
ಚಂದ ಕಾಣಕತ್ತಿ ಯಾಳ?
ಮಸ್ತ್ ಕಾಣಕತ್ತಾರ.
ಚಂದ ಕಾಣಕತ್ತಿ ಅಲ್ಲಿ. ಅವ್ರಿಗೆ ಒಂದ್ ಕೊಡ್ರಿ ಅಂತೆಲ್ಲ ಅದಾವಲ್ಲ.
ಅಕ್ಕ ಹೊರ ಬಂದಾರಿ ಮಾಡು, ನಾ ಏನ್ ನಡೀತಿದ್ದಿಲ್ಲ. ಶ್ರವಣಿ ಬಾಯ್ ಕಡೆ ಚಪ್ಪಲ್ಗಳು ನೋಡಲ್ಲಿ, ಬಟ್ಟಿ ಮಾಡಾಕ ಬಾಯ್ ಕಡೆ
ಬರ್ರಿ ಸಿಸ್ಟರ್, ಕುಂದ್ರ ಬರ್ರಿ.
ಮಾತಾಡಲ್ರಿ.
ನಿಮ್ ಡ್ಯೂಟಿ ಮಾಡಕತ್ತೀರಿ, ನಾವ್ ನಮ್ ಡ್ಯೂಟಿ ಬಿಟ್ಟು ಈ ಡ್ಯೂಟಿ ಯವ್ವ, ಎಲ್ಲ ಬಾಂಡೆ ಗಿಂಡೆ ಹಚ್ಚಿ ಮಾಡಿ ನಾವು ಕೂತಿದ್ವಿ ಬಾಂಡೆ ಕಾಯ್ಕೊಂತ.
ಮಾಡ್ ಸರು ಸಿಸ್ಟರು, ಸರು ಸಿಸ್ಟರು, ಸವಿತಾ ಸಿಸ್ಟರು ಬಾಂಡೆ ಹಚ್ಚಾರಿ ಅಲ್ಲಿ. ಅವರು ಡ್ಯೂಟಿ ಮಾಡ್ಯಾರಿ. ಕಾಲ್ ಸುಸ್ತಾಗ್ಯಾವ ಇವಾಗ ಅವ್ರಿಗೆ.
ಚಂಚ ಮನೆ ಇದ ನೋಡ್ರಿ, ಇದು ಹೊಸರು ಹಾಕೊಂಡ್ ಬಂದಿದ್ದು.
ಹೌದು, ಮನಿ ಫಂಕ್ಷನ್ ಅಂದ್ರೆ ಹಂಗೆ ಅಲ್ರಿ. ಫಂಕ್ಷನ್ ಅಂದ್ರೆ ಸುಮ್ಮನೆ ಆಗತ್ತೇನ್ರಿ?
ಹೆಚ್ಚು ಓಡಾಡಕ್ ನಾನೇ.
ಹೌದು, ನೀವು ಸೊಪ್ಪು ಯಾಕೆ?
ಹೌದು, ನಾನೇ ನಾನೇ. ಅಲ್ಲಿ ಅವಾರ್ಡು ಹೇಳ್ ಬಂದೀವ್ರಿ, ಇನ್ನ ಮಾಡಕತ್ತಾರ.
ಹಾಂ ರೀ. ಇಲ್ಲ ಇಲ್ಲ, ನೀವು ತಳಗ.
ಯೂಟ್ಯೂಬ್ ನೋಡೋರು ಹೇಳಲ್ಲ, ರತ್ನಾ ಸಿಸ್ಟರ್ ಅವ್ರು ಜಾಸ್ತಿ ಕೆಲಸ ಮಾಡ್ತಾರೆ ಏನ್ ಸಹಿತ ಮಾಡೋರು ಎಲ್ಲಾರು ವಿಡಿಯೋ ಮಾಡಿ ತೋರಿಸ್ತಾರ.
ಹಾಂ ಹಾಂ, ರತ್ನ ಸಿಸ್ಟರ್ ಅಲ್ಲ, ಯೂಟ್ಯೂಬ್ ನೋಡೋರೇನು
ನಾವು ಕೆಲಸ ಮಾಡಕ್ ಯಾರು ವಿಡಿಯೋ ಮಾಡಕ್ ಬರಲ್ಲ.
ಬರಲ್ಲ. ಅದು ರೀ, ನೀವು ತಳ್ಳಗದಿರಿ, ನಾವು ದಪ್ಪ ಅದೀವಿ, ಒಂದ್ ಸ್ವಲ್ಪ ಆಗಲ್ರಿ. ಅದಕ್ಕೆ ಒಪ್ಕೊಂಬಿಡಲ್ರಿ ಸಿಸ್ಟರ್. ಯಾಕೆ ಬೇಕ್ರಿ? ನೀವು ಚಕ ಬಕ ಓಡಾಡ್ತೀರಿ, ನಾವು ಸ್ವಲ್ಪ ನೀವು 10 ಜನ ಮಾಡ್ರಿ, ನಾವು 5 ಜನ ಮಾಡ್ತೀವಿ, ಅರ್ಧ ಮಾಡ್ತೀವಲ್ರಿ. ಶ್ರಾವಣಿ ಗಾಬರಿ ಹಾಕತ್ತ.
ಅಂಟಿದೇರ್ ಹೆಂಗ ಅಂತಾರವ ಅಂತೇಳಿ ಒಟ್ಟ ಮನ್ಯಾಗಲ್ರಿ ನಾ ಹೆಚ್ಚು ನೀ ಹೆಚ್ಚು, ನಂದು ಹೆಚ್ಚು ಕೆಲಸ, ನಿಂದು ಹೆಚ್ಚು ಕೆಲಸ.
ಹಾಂ, ಇರ್ಬೇಕ್ರಿ ಮನ್ಯಾಗ ಹಂಗೆ. ಅಕ್ಕ ತಂಗಿ ಅಂದ್ರೆ ಅದೇ ಅದಲ್ರಿ, ಅದೇ ಇರ್ಬೇಕು. ಹಂಗೆ ಆದ್ರೆ ಖುಷಿ ರೀ.
ಒಂದು ಕಲ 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 ಕಲ
ಅವ್ರಂದ್ರ ಅವ್ರು ತಳಗಾತಾರಿ, ಚಕ ಬಕ ಚಕ ಬಕ ಸ್ವಲ್ಪ ಹೊಡ್ಯಾ ಜಗಳ ಮಾಡ್ತಾರ.
ಇಲ್ರಿ, ಮತ್ತೆ ಟೈಮ್ ಪಾಸ್.
ಹೌದ್ ಹೌದ್ರಿ.
ಈಗ ಗಂಗು ಹಾಕುದ್ರ ಲಾಕ್ ತಗ್ಸ್ಕೊಂಡ್ ಫೋಟೋ ತೆಗಿಯಲ್ಲ ಲಾಕ್.
ಟೈಮ್ ಪಾಸ್ ಆದ್ರೂ ಅವ್ರದ್ದು ತೆಗೆದು ಹೆಚ್ಚಾಗತ್ರಿ. ನೀವು ಹೆಂಗನ್ರಿ ಅದು ಟೈಮ್ ಪಾಸಿಗಾರ ಇಲ್ರಿ, ಹಂಗಲ್ರಿ ಅವ್ರದಾಗ ಹೆಚ್ಚಾಗತ್ರಿ.
ಇಲ್ರಿ, ಒಟ್ಟ ಒಬ್ರಿಗೊಬ್ರು ಕಾಲ ಎಳೆಯೋದು ಇಲ್ಲ ಮಾಡ್ತಿರ್ತೀವ್ರಿ.
ನಮ್ಮದು ನಮ್ಮ ಸುಸ್ತು ಭಾಳ ಆಗತ್ರಿ ನಮಗ. ತಪ್ಪ ಮಾಡ್ತೀವ್ರಿ ಅಂದ್ರ.
ಕೆಲವೊಂದ್ ಸ್ವಲ್ಪ ವಿಡಿಯೋ ಹೆಚ್ಚಿಗೆ ಮಾಡ್ತಿಲ್ಲ.
ಹಾ ಹೌದು, ಕೆಲಸ ಇದು ಫೋನ್ ಒಂದು ಮಾಡ್ಕೊಡ್ತಾರೆ ಎಲ್ಲ.
ಈಗ ಹೆಂಗ್ರಿ ಸರುಗಾರ ಅವ್ರ ಮನೆನವ್ರ ಅದಾರ ಮಾಡ್ತಾರ, ಆಕಿ ವಿಡಿಯೋ ಮಾಡ್ತಾರ, ಎಡಿಟಿಂಗ್ ಎಲ್ಲ ಮಾಡ್ತಾರ.
ಹೌದು, ನಿಮ್ಗೆ ಅನ್ನ ಮಾಡಲ್ರಿ ಏನ.
ನಮ್ದು ಒಬ್ಬಾಕೆ ಮಾಡ್ಕೋಬೇಕಲ್ಲ.
ಹೌದು ಹೌದು, ನೀವು ಯೂಟ್ಯೂಬ್ ಮಾಡ್ಕೊಬೇಕು.
ಈಗ ನೋಡಿ, ಸ್ಟೋರೇಜ್ ಫುಲ್ ಆಯ್ತಂದ್ರೆ ವಿಡಿಯೋ ಮಾಡಕ್ಕಾಗಲ್ಲ.
ಕಟ್ ಅವ್ನು ಡಿಲೀಟ್ ಮಾಡ್ಬೇಕ್ರಿ.
ಈಗ ವಿಡಿಯೋ ಮಾಡ್ಬೇಕು, ಫ್ರೀ ಇದಿಲ್ಲ ಅಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ಯದ.
ಸ್ವಿಚ್ ಆಫ್ ಆಗೈತಿ. ಏನ್ ಮಾಡೋದು ನೋಡ್ರಿ. ಏನ ಹಲ್ಲಿದ್ರ ಕಲ್ಲಿಲ್ಲ, ಕಲ್ಲಿದ್ರ ಹಲ್ಲಿಲ್ಲ ಅಂತಾರ. ಹಂಗಾದ್ರಿ.
ಮತ್ರಿ ಅವ್ರ ಪಾಪ ಕೆಲಸ ಮಾಡಿ ಡ್ಯೂಟಿ ಗ್ಯೂಟಿ ಎಲ್ಲ ಮಾಡಿ ಎಡಿಟ್ ಮಾಡ್ತಾರ್ರಿ, ಸಮಯ ಅವ್ರದ್ದು ಅದರಿ.
ಹೌದು. ಅನ್ನ ಹೋದ್ರಿ, ಅನ್ನ ಹೋದ್ರಿ. ಹ್ಞೂ, ಇವತ್ತು ಇರ್ತಾರ. ಇದು ಹೊತ್ತಾಗ್ಯದ್ರಿ, ಹೋಗೋದು ಲೇಟ್ ಆಗುತ್ತೆ.
ಇವ
ನಾಳೆ ಬರ್ಲಿಕ್ಕಂಬ ಬೈತಾರ ನಾವ್ರು ಡ್ಯೂಟಿಗ್ರಿ ಅಲ್ಲಿ.
ಒಬ್ರನ್ನ ಯೂಟ್ಯೂಬರ್ ಕರ್ಸಿದೀವಿ ನಾವು.
ನೀವು ಕರ್ದಿದ್ ಹಚ್ಚ್ರಿ, ನಾ ಬಂದಿದ್ದ ಹಚ್ಚ್ರಿ.
ಇಲ್ಲ ಇಲ್ಲ, ಹೋಗಮ್ ಈಗ.
ಅಷ್ಟು ಫ್ಯಾಮಿಲಿಯರ್ ಹೋರಿ.
ಹೋಸು ಒಮ್ಮೆ ಹೋಗಮ್.
ಹ್ಞೂ, ಅಷ್ಟು ಫ್ಯಾಮಿಲಿಯರ್ ಒಮ್ಮೆ ನಿಂದ್ರಿ, ಒಮ್ಮೆ ಗ್ರೂಪ್ ಫೋಟೋ ಉಳ್ದು ಬಿಡ್ತ್ರಿ ಅದು.
ಫೋಟೋ ತಗೊಂಡಿಲ್ಲ ನಾವು. ಹಾ,
ಹೌದಿಲ್ಲಕ್ಕ?
ಹೋರಿ ಒಮ್ಮೆ ಹೋದ್ ಚಾನಲ್ ಮಕ್ಕಳು ಹಳೆದೇರು ಮೊಮ್ಮಕ್ಕಳು.
ಫ್ಯಾಮಿಲಿಯರ್ ಅಷ್ಟು ಒಮ್ಮೆ ಹೋರಿ, ಗ್ರೂಪ್ ಫೋಟೋ ಒಂದು ಉಳಿದ್ ಬಿಡ್ತೈತ್ರಿ ಅದು. ಹಾ, ಎಲ್ಲಾರಿ ಒಟ್ಟು ಜಡ್ರಿ.
ಹಾ, ತುಟ್ಟಿನೇ ಚೆನ್ನಾಗಿ ಚಂದಿಗ
ಹಾ, ಮಸ್ತ್ ಆಗ್ಯಾಡ್ರಿ. ಸಿಂಪಲ್ ಆದ್ರೂ ಮಸ್ತ್.
ಏನ್ರಿ
ಸೃಷ್ಟಿ ಯಾವಾಗ ಇದು ಮಾಡ ಮಾತಾಡ್ಸಿಲ್ಲ ನೋಡಕ್ಕ. ಮತ್ ನನ್ನ ಕೂನ ಹಿಡಿದು ಮಾತಾಡ್ಸಿಲ್ಲ, ನೋಡ್ತಾಳಲ್ಲ, ಮಾತಾಡ್ಸಿಲ್ಲ.
ಹಾ, ನೋಡ್ತಾ ಹಾ, ಮೊನ್ನೆ ಅವ್ರ ಸೆಲೆಬ್ರಿಟಿ ಬಂದಿಲ್ಲ, ಅವ್ವನ ಆಪರೇಷನ್ ಆದಾಗ ಹಚ್ಚಿ ಚಾಲು ಮಾಡಿ ಇಡ್ತೀರ.
ಹೋಯ್ ಊಟ ಮಾಡ್ಕೊಂಡ್ ಹೋರಿ ಅತ್ತೆ. ಹೌದು ಹೌದು ಹೌದು.
ಆಂಟಿ ನಿಮ್ ನೆಟ್ ಹೋಗಲ್ಲ ಆಂಟಿ, ನೀನೇ ಯೂಟ್ಯೂಬ್ ಮಾಡ್ತೀನಿ, ಎಲ್ಲಾರ್ದು ನೋಡ್ತಿಲ್ಲ ಆಂಟಿ ಅಂತಿರ್ತಾರ್ರಿ.
<laughs> ಹಾ ಹೌದು, ಮತ್ ನೋಡ್ಲೇಬೇಕಲ್ರಿ.
ನೋಡ್ಲಿಕ್ಕಂದ್ರ ಚಾಲೂರ ಮಾಡಿ ಇಟ್ಟಿರ್ತೀನಿ.
ಹೌದು ಹೌದು, ನಾವ್ ನೋಡ್ತಿರ್ತೀವಿ.
ಅಡ್ವರ್ಟೈಸ್ಮೆಂಟ್ ರನ್ ಹಾಕೋಲ್ರಿ.
ಹೌದು ಹೌದ್ರಿ.
ಈಕಿ ನೋಡಿ ಹೆಂಗ್ ತುಂಬಾಕತ್ತ.
ಇನ್ ಊರಿಗೆ ಹೋಗಿದ್ ನಾವ್ ಐತಿ ನನ್ ಬ್ಯಾಗ್.
ಆಟಿಕೆ ಸಾಮಾನ್ ಇಟ್ಟ ಅಂತ.
ಅವ್ರದ್ ಏನ್ರಿ, ಬರೀ ಆಟಿಕೆ ಸಾಮಾನ ತಮ್ಮ. ಹೌದ್ ಹೌದು. ಇನ್ನ ಹಿರೇವಿ ಹಿರೇವಿ ಆಗ ವಿಡಿಯೋ ತಗೊಂಡಿ ಆಕಿನ ಸ್ನೇಹ ಗುಡದ ಆಕಿ ಇಬ್ರು ದೋಸ್ತಿ ಅವ್ರು.
ಖುಷಿ ಅಲ್ರಿ.
ಹಾ, ನಾವ್ ಹೋಗೋಣ್ರಿ ಅಕ್ಕ.
ಬರ್ರಿ ಬರ್ರಿ.
ಹಾ, ಲೇಟ್ ಆಗತ್ರಿ, ನಾವು ಹೋಗ್ತೀವ್ರಿ. ನೀವು ಊಟ ಮಾಡ್ರಿ, ಟೈಮ್ ಭಾಳ ಆಗೈತೆ ಅಕ್ಕ. ಊಟ ಲೇಟಾಗಿ ಉಷ್ಟ್ರು ಕೂಡ ಮಾಡ್ರಿ. ಬಾ
ಡ್ರೆಸ್ ಚೇಂಜ್ ಮಾಡಾಕತ್ತ.
ಹಾ, ಹೋಯ್ ಬರ್ತೀವಿ ಅಕ್ಕ, ಬಾಯ್ ತೋರ್ಸ್, ಬಾಯ್ ರೀ. ಹೋಯ್ ಬರ್ತೀವ್ರಿ. ಇಲ್ಲ ಯಾರ್ರಿ ಮತ್ತ ಮನಿ ಫಂಕ್ಷನ್ ಅಂದ್ರ ಹಂಗೆ ಇಲ್ರಿ, ಮತ್ ಏನ್ ಮಾಡೋದು? ನಾ ಮಾತಾಡ್ತೀನಿ. ಹಾ, ಅವಳಿ ಜೋಳಿ ನೋಡ್ರಿ, ನಾಲ್ಕು ಮಂದಿ ಸೇಮ್ ಮಸ್ತ್ ಆಗೈತ್ರಿ. ಇವ್ ಎರಡು ಕಲರ್, ಇವ್ ಎರಡು ಕಲರ್. ರತ್ನ ಸಿಸ್ಟರ್, ಸವಿತಾ ಸಿಸ್ಟರ್ ಇಬ್ರು ಸೂಪರ್ ರೀ.
ಯಾರು ಭಾಳ ಚಂದ ಕಾಣಕತ್ತಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಅವ್ರ ಚಾನೆಲ್ ಕಮೆಂಟ್ ಓದ್ತೀವ್ರಿ.
ಯುವಸ್ಗಳು ಎಲ್ಲಾರು ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಇಬ್ರು ಸೂಪರ್ ಅಂತ ಕಮೆಂಟ್ ಹಾಕ್ರಿ. ಇಬ್ರು ಎದ್ರಾಗ ತೆಗಿಯೋದಿಲ್ರಿ, ಯಾಕೆ ಇಬ್ರು ಸೂಪರ್ ಅದಿರಿ. ಹೋಯ್ ಬರ್ತೀವ್ರಿ ಸರ್ ಸಿಸ್ಟರ್. ಜನ ಭಾಳ ಬಂದೈತಿ ನೋಡ್ರಿ ಇಲ್ಲಿ, ಸಿಕ್ಕಾಪಟ್ಟೆ ಜನ ರೀ. ನಿಂಗ್ರಾಯನ್ ಗುಡಿ ನೋಡಿದ, ಅಂಬ್ರೇಶ್ವರ ನಿಂಗ್ರಾಯನ್ ಗುಡಿ ಅಂತ ಅಂಬ್ರೇಶ್ವರ ಮಠ ರೀ.